ಹಾಯ್, ಎಲ್ಲರಿಗೂ ನಮಸ್ಕಾರ. ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಂದು ಫಲಾನುಭವಿಗಳಿಗೆ ಇನ್ನು ಮುಂದೆ ಎರಡು ಸಾವಿರ ಬದಲಿಗೆ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಸಿಗಲಿಕ್ಕುಂಟು. ಅದಕ್ಕೂ ಮೊದಲು ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇದ್ದ ಹತ್ತೊಂಬತ್ತು ಕಂತು ಹಾಗೂ ಇಪ್ಪತ್ತು ಕಂತು ಹಾಗೂ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಆರು ಸಾವಿರ ಹಾಗೂ ಅನ್ನಭಾಗ್ಯ ಯೋಜನೆಯ ಐದು ತಿಂಗಳ ಬಾಕಿ ಇದ್ದ ಎರಡು ಸಾವಿರ ಹಣ ಫಲಾನುಭವಿಗಳಿಗೆ ಅಂದರೆ ಆರು ಸಾವಿರ ರೂಪಾಯಿ, ಅಂದರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿಂದ ನಾಲ್ಕು ಸಾವಿರ ರೂಪಾಯಿ, ಅನ್ನಭಾಗ್ಯ ಯೋಜನೆ ಎರಡು ಸಾವಿರ, ಒಟ್ಟಿಗೆ ಆರು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿಕ್ಕೆ ಉಂಟು. ಅಂದರೆ ಅದಕ್ಕೂ ಮೊದಲೇ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಸಿಗಲಿಕ್ಕಂದರೆ, ಮೊದಲು ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಒಂದು ವೇಳೆ ನೀವು ಈಗ ನಾಲ್ಕು ಸಾವಿರ ಹಣ, ಎರಡು ಸಾವಿರ ಬದಲಿಗೆ ನಾಲ್ಕು ಸಾವಿರ ಹಣ ನಿಮಗೆ ಹೇಗೆ ಸಿಗ್ತದಂದರೆ, ಒಂದು ವೇಳೆ ಮುಂದಿನ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಕಾಂಗ್ರೆಸ್ ಪಕ್ಷ ಒಂದು ವೇಳೆ ಗೆದ್ದರೆ ಎರಡು ಸಾವಿರ ಬದಲಿಗೆ ನಾಲ್ಕು ಸಾವಿರ ಹಣ ಎಲ್ಲ ಫಲಾನುಭವಿಗಳಿಗೆ ಸಿಗಲಿಕ್ಕುಂಟು ಹಾಗೂ ಅನ್ನಭಾಗ್ಯ ಯೋಜನೆಯ ಹಣವೂ ಸಿಗಲಿಕ್ಕುಂಟು. ಈ ಹಣ ಯಾವ್ಯಾವ ಜಿಲ್ಲೆಗಳಲ್ಲಿ ಸಿಗಲಿಕ್ಕುಂಟು ಅಂದರೆ, ಮೊದಲನೇದಾಗಿ ಬೀದರು, ಒಂದು ಇಪ್ಪತ್ತಾರು ಜಿಲ್ಲೆಗೆ ಈಗ ಹಣ ಬರಲಿಕ್ಕುಂಟು. ಇಪ್ಪತ್ತಾರು ಜಿಲ್ಲೆಗೆ ಫಸ್ಟ್ ಟೈಮ್ನಲ್ಲಿ ಹಣ ಹಾಕಲಿಕ್ಕುಂಟು. ಬೀದರು, ವಿ ಚಾಮರಾಜನಗರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಧಾರವಾಡ, ಗದಗ, ಕಲಬುರಗಿ, ಹಾಸನ, ಕೊಡಗು, ಮೈಸೂರು, ಕೊಪ್ಪಳ ಮತ್ತು ಉಡುಪಿ, ರಾಮನಗರ, ಯಾದಗಿರಿ, ವಿಜಯಪುರ, ಚಿತ್ರದುರ್ಗ, ಗದಗ, ಬಾಗಲಕೋಟೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಕೋಲಾರ ಹಾಗೂ ರಾಯಚೂರು, ಶಿವಮೊಗ್ಗ ಇವುಗಳಲ್ಲಿ ಏಳು, ಎಂಟು ಮತ್ತು ಒಂಬತ್ತು, ಹತ್ತರಂದು ಇದು ಹತ್ತನೇ ತಾರೀಕಿನ ಒಳಗಡೆ ಈ ಫಲಾನುಭವಿಗಳಿಗೆ ಖಾತೆಗೆ ಜಮಾ ಆಗಲಿಕ್ಕುಂಟು. ಈ ಗ ಗೃಹಲಕ್ಷ್ಮಿ ಹಣವನ್ನು ಇವರು ಹಂತ ಹಂತವಾಗಿ ಅಂದರೆ ಈ ಫಲಾನುಭವಿಗಳಿಗೆ ಇವರು ಜಮಾ ಮಾಡಲಿಕ್ಕುಂಟು. ಅಂದರೆ ನಿಮಗೆ ಒಂದು ಹತ್ತನೇ ತಾರೀಕಿನೊಳಗೆ ಎಲ್ಲರಿಗೂ ಹಣ ಸಿಕ್ಕಲಿಕ್ಕುಂಟು. ಈಗ ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಸಿಕ್ಕಿದೆ, ಅಂದರೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತ ಹಣವನ್ನು ಸಿಕ್ಕಿದೆ. ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಸಿಗಲಿ ಸಿಗಬೇಕಾಗಿದೆ. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಕೆಲವು ಜ ಫಲಾನುಭವಿಗಳಿಗೆ ಸಿಕ್ಕಿ ಆಗಿದೆ. ಇಪ್ಪತ್ತೊಂದನೇ ಕಂತಿನ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಸಿಗಲಿಕ್ಕುಂಟು. ಟೋಟಲ್ ಈಗ ನಿಮಗೆ ಒಂದು ಆರು ಸಾವಿರ ರೂಪಾಯಿ ಸಿಗಲಿಕ್ಕುಂಟು. ಇಪ್ಪತ್ತೊಂದನೇ ಕಂತ ಹಣ ಅಂದರೆ ನಿಮ್ಗೆ ಟೋಟಲ್ ಎಂಟು ಸಾವಿರ ರೂಪಾಯಿ ಸಿಗಲಿಕ್ಕೆ ಉಂಟು ಆಗಿತ್ತು. ಆದರೆ ಈಗ ಆರು ಸಾವಿರ ರೂಪಾಯಿ ಈಗ ಅರ್ಜೆಂಟಾಗಿ ನಿಮ್ಗೆ ಒಂದು ಆರು ಸಾವಿರ ರೂಪಾಯಿ ಹಣ ಸಿಗ್ತದೆ. ಆದರೆ ಇದಕ್ಕೂ ಒಂದು ಕೆಲವೊಂದು ಕಂಡೀಷನ್ ಉಂಟು. ಸರ್ಕಾರವು ಡಿ ಬಿ ಟಿ ಮೂಲಕ ಹಣ ಮಾಡಬೇಕಾದರೆ ಕೆಲವೊಂದು ಫಲಾನುಭವಿಗಳ ಹಣ ಜಮಾ ಮಾಡೋದನ್ನು ನಿಲ್ಲಿಸಿದೆ. ಎಂತಕ್ಕಂದರೆ, ಹಣಕಾಸು ಇಲಾಖೆಯ ಜಾರಿಗೆ ತಂದ ಐದು ನಿಯಮಗಳ ಪ್ರಕಾರ ಮೊದಲನೇದಾಗಿ, ಪ್ರತಿಯೊಬ್ಬರು ರೇಷನ್ ಕಾರ್ಡ್ ಹೊಂದಿರುವವರು ಹೊಂದಿರುವವರು ಅವರ ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಲಿಂಕ್ ಆಗಿರಬೇಕು. ಅಂದರೆ ಇ ಕೆ ವೈ ಸಿ ಮಾಡಿಸಿರಲೇಬೇಕು. ಅಂಥ ಫಲಾನುಭವಿಗಳಿಗೆ ಹೆಸರಿಗೆ ಹಣ ಬಂದಿರ್ತದೆ. ಈ ಕೆಲವರು ಇ ಕೆ ವೈ ಸಿ ಮಾಡಿಸಿರೋದಿಲ್ಲ, ಅವ್ರಿಗೆ ಫಲಾನುಭವಿಗಳ ಹೆಸರು ಪಟ್ಟಿಯಲ್ಲಿ ತಪ್ಪೋಗಿರ್ತದೆ. ಮತ್ತು ಎರಡನೇದಾಗಿ, ಫಲಾನುಭವಿಗಳು ಮೂರು ತಿಂಗಳಿಂದ ರೇಷನ್ ಅಕ್ಕಿ ಪಡೆದುಕೊಳ್ತಿರಬೇಕು. ಮತ್ತು ಮೂರನೇ ನಿಯಮ ಪ್ರಕಾರ ಆಧಾರ್ ಕಾರ್ಡನ್ನು ಹದಿನೈದು ವರ್ಷದ ಒಳಗಡೆ ತಿದ್ದುಪಡಿ ಮಾಡಿರಬೇಕು. ಮತ್ತು ನಾಲ್ಕನೇದಾಗಿ, ಕುಟುಂಬದ ವಾರ್ಷಿಕ ವರಮಾನ ಏಳು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮತ್ತು ಗೃಹಲಕ್ಷ್ಮಿ ಪಡೆದಂಥ ವ್ಯಕ್ತಿಗಳಲ್ಲಿ ಕುಟುಂಬದಲ್ಲಿ ಯಾರೂ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಈ ಐದು ನಿಯಮಗಳ ಪ್ರಕಾರ ಯಾರು ಇರ್ತಾರೋ ಅವರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದೇ ಬರ್ತದೆ ಎಂದು ಸರ್ಕಾರವು ಈ ಮೂಲಕ ತಮ್ಮಲ್ಲಿ ತಿಳಿಸಿದೆ.